ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Manoj kannadiga. ಎಲ್ಲರಿಗೂ ಇವತ್ತಿನ ಬ್ಲಾಗ್ಗೆ ಸ್ವಾಗತ. ಏನೋ ನಮಗೆ ಗೊತ್ತಿರೋಷ್ಟು ಬ್ಲಾಗ್ ಮಾಡ್ತಾಯಿದ್ದೀನಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವಾಗ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಿದ್ದಾನೆ. ಸ್ವಲ್ಪ ಕೆಲಸ ಆಯಿತು, ಹಾಲು ಕರೆದ್ಬಿಟ್ಟು ಡೈರಿಗೆ ಹಾಲು ಹಾಕ್ಬಿಟ್ಟು ಬಂದು ಸ್ವಲ್ಪ ಕೆಲಸ ಆಯಿತು, ಎಲ್ಲ ಮುಗಿಸ್ಕೊಂಡು ಇವಾಗ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಹೋಗ್ತಾ ಇದ್ದೆ ಹಂಗೆ. ಇವತ್ತು ನಮ್ಮೂರಲ್ಲಿ ಹಾಲರ್ವೆ ಇದೆ, ಫಂಕ್ಷನ್ ಇದೆ, ಬಸವೇಶ್ವರ ಹಾಲರ್ವೆ. ಅದಕ್ಕೆ ಸ್ವಲ್ಪ ರೆಡಿ ಆಗ್ತಾಯಿದ್ದೆ. ರೆಡಿ ಆಗಿಬಿಟ್ಟು ಇವಾಗ ಹೋಗಬೇಕು. ಅಂದರೆ ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ಫೋಟೋ ತಗೋತಾ ಇದ್ದೆ. ಫೋಟೋ ತಗೊಂಡು ಹಂಗೆ ವೀಡಿಯೋ ಮಾಡ್ಕೊಂಡು ಇವಾಗ ಹೋಗ್ತಾಯಿದ್ದೀನಿ. ನೋಡಿ, ಇದೇ ನಮ್ಮೂರ ದೇವಸ್ಥಾನ, ಎತ್ಕಟ್ಟಿ ಬಸವೇಶ್ವರ ಅಂತ. ಇದನ್ನು ಪುನಃ ಹೊಸ್ದಾಗಿ ಇವಾಗ ಕಟ್ತಾ ಇದ್ದಾರೆ. ಹಳೆ ಹಳೆ ಗುಡಿ ಇತ್ತು, ಅದಕ್ಕೆ ಕಿತ್ಬಿಟ್ಟು ಹೊಸ್ದಾಗಿ ಕಟ್ತಾ ಇದ್ದಾರೆ. ಅದಕ್ಕೆ ಸಿಂಪಲ್ಲಾಗಿ ಸತ ಅಲರ್ವೆ ಮಾಡಿದ್ನು. ಒಂದು 400-500 ಜನ ಸೇರಿದ್ರು, ಅಷ್ಟು ಜನಕ್ಕೆ ಮಾಡಿದ್ನು, ಸಿಂಪಲಾಗಿ ಮಾಡಿದ್ನು. ಇವನು ನನ್ನ ಫ್ರೆಂಡು. ನೋಡಿ, ಇದೆ ಅದು ಬೆಟ್ಟದ ಮೇಲೆ ಇರೋದು ದೇವಸ್ಥಾನ. ನಮ್ಮದು ಬೆಟ್ಟದ ಸೈಡ್ ಅಲ್ವಾ ಊರು, ಪಕ್ಕನೇ ಬೆಟ್ಟ, ಅಲ್ಲೇ ಬೆಟ್ಟದ ತಪ್ಪೆ ಇರೋ ದೇವಸ್ಥಾನ. ಹಾಗೆ ನೀರು ತರಬೇಕಿತ್ತು, ಅದಕ್ಕೆ ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿ ನೀರು ತಗೊಬರ್ತಾಯಿದ್ದೀನಿ. ಅಡುಗೆ ಮಾಡ್ತಾಯಿದ್ರಲ್ಲ, ಅದಕ್ಕೆ ನೀರು ಬೇಕಾಗಿತ್ತು, ಅದಕ್ಕೆ ನೀರು ತಗೊಬರೋಕೆ ಹೋಗ್ತಾಯಿದ್ನು. ಇವಾಗ ಕೊಟ್ಟು ಬಂದೆ, ನೀರು ಕೊಟ್ಬಿಟ್ಟು ಬರ್ತಾಯಿದ್ದೀನಿ ಹೊರಗಡೆ ಹೋಗೋಣ ಅಂದ್ಬಿಟ್ಟು. ಇಲ್ಲಿ ಒಂದು ತೊಟ್ಟಿ ಕಟ್ಸಿದ್ದೀವಿ ನೋಡಿ, ಇದು ನಮ್ಮೂರಾಗ ಕಟ್ಸಿರತ್ತೀಯ. ಅದು ಆನೆಗಳು ಡೈಲಿ ಬರ್ತವೆ ಇಲ್ಲಿ, ಅದಕ್ಕೆ ಕುಡಿಯೋಕೆ ನೀರಿಲ್ಲಿ ಪಾಪ ಕಾಡು ಪ್ರಾಣಿಗಳಿಗೆ ಅಂತ ಕಟ್ಸಿದ್ದೀವಿ. ನೋಡಿ, ಇದೇ ದೇವಸ್ಥಾನ ಇದೇ ಕಟ್ತಾ ಇರೋದು ಹೊಸ್ದಾಗಿ ದೇವಸ್ಥಾನ. ಇದಕ್ಕೆ ನೀರು ನಿಲ್ಲಿಸ್ತಾ ಇದ್ದೀರಿ ಇವತ್ತು, ಅದಕ್ಕೆ ಎಲ್ಲ ಜನ ಬಂದು ಸೇರಿದ್ದಾರೆ. ಇದೇ ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡ್ತೀರಿ.